Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ pudi dose ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಹಾಗೆ ಅದಕ್ಕೆ ಪುಡಿ ದೋಸೆಗೆ ಸ್ಟಫ್ ಮಾಡ್ಕೊಳ್ಳೋಂಥ ಚಟ್ನಿ ಪುಡಿ ಆಗಿರ್ಬೋದು, ಹಾಗೆ ಆಲೂಗಡ್ಡೆ ಪಲ್ಯದ ರೆಸಿಪಿ ಸಹ ತೋರಿಸ್ತಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದಿರೋ ಕೊನೆಯವರೆಗೂ ನೋಡಿ. ಹಾಗೆ ಫಸ್ಟ್ ಟೈಮ್ ಯಾರಾದ್ರು ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ pudi dose ಅಂತೂ ನೀವು ಆಲ್ಮೋಸ್ಟ್ ಎಲ್ಲರೂ ಇಷ್ಟಪಡಲೇ ಪಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. pudi dose ಅಂದರೆ ಮೇಯ್ನು ತುಪ್ಪ ಮತ್ತು ಆ ಚಟ್ನಿ ಪುಡಿ ಹಾಕ್ತೀವಲ್ಲ, ಅದ್ರ ಫ್ಲೇವರೇ ಸೂಪರಾಗಿರುತ್ತೆ. pudi dose ಅಂತೂ ಬಿಸಿ ಬಿಸಿ ತಿಂದಿದ್ರೆ ಸೂಪರಾಗಿರುತ್ತೆ. ನೀವು ಒಂದ್ಸಲ ಖಂಡಿತವಾಗಿ ರೆಸಿಪಿನ ಟ್ರೈ ಮಾಡಬೇಕು. ಈ ಪುಡಿ ದೋಸೆಗೆ ಮೊದಲು ನಮಗೆ ಆಲೂಗಡ್ಡೆ ಸ್ಟಫಿಂಗ್ ಬೇಕಾಗುತ್ತೆ. ಆ ಸ್ಟಫಿಂಗ್ ಮಾಡ್ಕೊಳ್ಳಿಕ್ಕೆ ಮೊದಲಿಗೆ ಆಲೂಗಡ್ಡೆ ಪಲ್ಯನ ಮಾಡ್ಕೊಳ್ಳೋಣ. ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ಳಿಕ್ಕೆ ಆಲೂಗಡ್ಡೆನ ಮೊದಲೇ ಬೇಯಿಸ್ಕೊಂಡು ಇಟ್ಕೊಂಡಿರಬೇಕು. ಈಗ ಒಂದು ಬಾಣಲೆಗೆ ಆಯಿಲು ಹಾಗೆ ಸಾಸಿವೆ, ಇದಕ್ಕೆ ಕಡಲೆಬೇಳೆ ಒಂದು ಸ್ಪೂನಷ್ಟು, ಉದ್ದಿನಬೇಳೆ ಒಂದು ಸ್ಪೂನಷ್ಟು ಸೇರಿಸ್ಕೊಂಡು ಕರಿಬೇವು ಹಾಗೆ ಒಂದು ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡಿ ಸೇರಿಸ್ಕೋಬೇಕು. ಇದೆಲ್ಲ ಫ್ರೈ ಮಾಡಿಕೊಂಡು ಇಟ್ಕೊಳ್ಳೋಣ. ಹಾಗೆ ಫ್ರೆಂಡ್ಸ್, ನಾನು ಚಟ್ನಿ ಪುಡಿ ರೆಸಿಪಿನೂ ಲಾಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ನಿಮಗೆ ಆ ಚಟ್ನಿ ಪುಡಿ ರೆಸಿಪಿ ಬೇಕು ಅಂತಂದರೆ ನಾನು ವೀಡಿಯೋಸ್ ಎಲ್ಲ ಚೆಕ್ ಮಾಡಿದ್ರೆ ನಮ್ಗೆ ಲಾಸ್ಟ್ ವೀಡಿಯೋದಲ್ಲಿ ಸಿಗುತ್ತೆ. ಅದೇ ಚಟ್ನಿ ಪುಡಿ ನಾನು ಇವತ್ತು ಬಳಸ್ಕೊಂಡು pudi dose ಮಾಡ್ತಿರೋದು. ಈ pudi dose ಅಂತೂ ಬಿಸಿ ಬಿಸಿ ಸೂಪರಾಗಿರುತ್ತೆ. ಸೊ ನಾವು ಹೊರಗಡೆ ಹೋದಾಗೆಲ್ಲ ಆಲ್ಮೋಸ್ಟ್ ಮಸಾಲೆ ದೋಸೆ ಪುಡಿ ದೋಸೆನೇ ತಗೊತೀವಲ್ಲ, ಸೇಮ್ ಅದೇ ಟೇಸ್ಟೇ ನಮ್ಮ ಮನೆಯಲ್ಲೇ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿದ್ಮೇಲೆ ನಿಮಗೂ ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ ಅಂತ. ಈಗ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಅದಕ್ಕೇ ಹಸಿಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಂತೆ ಸೇರಿಸ್ಕೊಂಬಿಟ್ಟು ಅದನ್ನು ಸಹ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಈ ಥರ ಪೊಟ್ಯಾಟೊ ಪಲ್ಯಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಸಹ ಸೂಪರಾಗಿರುತ್ತೆ. ಆ ಶುಂಠಿ ಮತ್ತು ಬೆಳ್ಳುಳ್ಳಿ ಫ್ಲೇವರ್ ಸಖತ್ತಾಗಿರುತ್ತೆ. ಆಮೇಲೆ ಇದಕ್ಕೆ ಒಂದು ಪಿಂಚಷ್ಟು ಅರಿಶಿನ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಬಿಟ್ಟು ಈಗ ಎಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ನಾವು ಪೊಟ್ಯಾಟೊನ ಮೊದಲೇ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಅದರ ಸಿಪ್ಪೆಲ್ಲ ತೆಗೆದುಬಿಟ್ಟು ಮ್ಯಾಶ್ ಮಾಡಿ ಇಟ್ಕೊಂಡಿರಬೇಕು. ಆ ಪೊಟ್ಯಾಟೊ ಎಲ್ಲ ಮ್ಯಾಶ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಸಹ ಸೇರಿಸ್ಕೊಂಬಿಟ್ಟು ಎಲ್ಲವನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಆಲೂಗಡ್ಡೆ ಹಾಕಿದ ಮೇಲೆ ಜಾಸ್ತಿ ಹೊತ್ತೇನೋ ಈ ಥರ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಹೈ ಫ್ಲೇಮಲ್ಲಿ ಒಂದು ಟೂ ಮಿನಿಟ್ಸು ಫ್ರೈ ಮಾಡ್ಕೊಂಬಿಟ್ಟು ಕೊನೆಗೆ ಒಂದು ಇಡಿಯಷ್ಟು ಕೊತ್ತಂಬರಿ ಹಾಕ್ಕೊಂಬಿಟ್ರೆ ಆಲೂಗಡ್ಡೆ ಪಲ್ಯನೂ ಸಹ ರೆಡಿಯಾಗುತ್ತೆ. ಈ ಥರ ಪಲ್ಯ ಮಾಡಿಕೊಂಡ್ರೆ ಮಸಾಲೆ ದೋಸೆಗೆ ಸೂಪರಾಗಿರುತ್ತೆ. ಈಗ ಒಂದು ಕಡೆ ಸ್ಟಫಿಂಗ್ ಮಾಡ್ಕೊಳ್ಳಿಕ್ಕೆ ಪೊಟ್ಯಾಟೊ ಪಲ್ಯ ಸಹ ರೆಡಿ ಆಯಿತು. ಇನ್ನೊಂದು ಕಡೆ ನಾನು ದೋಸೆ ಬ್ಯಾಟರ್ ನೆನ್ನೆನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ದೋಸೆ ಮಾಡ್ಕೊಳ್ಳೋಣ, ಪುಡಿ ದೋಸೆನ. ಸೊ ಹೆಂಚಿಕೊಂಬಿಟ್ಟು ಮೊದಲಿಗೆ ನೀರು ಹಾಕಿಬಿಟ್ಟು ಕ್ಲಾತಿಂದ ಕ್ಲೀನ್ ಮಾಡಿಕೊಂಡು ಆಮೇಲೆ ಈರುಳ್ಳಿಯಿಂದ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಬಿಡೋಣ. ಈರುಳ್ಳಿ ಎಲ್ಲ ಚೆನ್ನಾಗಿ ಹುಜ್ಜಿದ್ದಾದಮೇಲೆ ಈ ಥರ ಬ್ಯಾಟರ್ ಹಾಕ್ಕೊಂಡು ನಮಗೆ ಎಷ್ಟು ತೆಳುವಾಗಿ ಬೇಕು ಅಂತಂದರೆ ದೋಸೆ ಅಷ್ಟು ತೆಳುವಾಗಿ ದೋಸೆ ಹಿಟ್ಟನ್ನ ಹಾಕ್ಕೊಳ್ಳೋಣ. ಸೊ ಕೆಲವರಿಗೆ ದಪ್ಪ ಇದ್ದರೆ ಇಷ್ಟ ಆಗುತ್ತೆ, ಬಟ್ ಪುಡಿ ದೋಸೆಗೆ ಮಸಾಲೆ ದೋಸೆಗೆ ದೋಸೆ ತೀರಾ ತೆಳುವಾಗಿರಬೇಕು, ಪೇಪರ್ ಥರ ಇರಬೇಕು. ಆ ರೀತಿ ನಾವು ಮಾಡ್ಕೊಳ್ಳೋಣ. ಸೊ ನಾವು ಬ್ಯಾಟರ್ನ ಯಾವ ರೀತಿ ರೆಡಿ ಮಾಡ್ಕೊತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ದೋಸೆ ಅನ್ನೋದು. ಒಂದು ಲೇಯರಷ್ಟು ಆಯಿಲ್ನ ಹಾಕ್ಕೊಂಬಿಟ್ಟು ಇನ್ನೊಂದು ಮೂರು ಸ್ಪೂನಷ್ಟು ತುಪ್ಪ ಸೇರಿಸ್ಕೋಬೇಕು. ಪುಡಿ ದೋಸೆಗೆ ಮೇಯ್ನು ತುಪ್ಪ ಫ್ಲೇವರೇ ಸಖತ್ತಾಗಿರೋದು. ಸೊ ಸ್ವಲ್ಪ ತುಪ್ಪ ಜಾಸ್ತಿನೇ ಹಾಕೋಬೇಕು. ಬೇಕಿದ್ರೆ ನೀವು ಆಯಿಲ್ ಸ್ಕಿಪ್ ಮಾಡಿಬಿಟ್ಟು ಇಲ್ಲಿ ಬರೀ ತುಪ್ಪನೇ ಹಾಕ್ಕೋಬೋದು. ತುಪ್ಪ ಹಾಕಿದ ಮೇಲೆ ನಾವು ರೆಡಿ ಮಾಡಿಟ್ಟಂಥ ಚಟ್ನಿ ಪುಡಿ ಐತಲ್ಲ, ಆ ಚಟ್ನಿ ಪುಡಿನ ಈಗ ಉದುರಿಸ್ಕೊಬಿಡೋಣ. ನಿಮ್ಗೆ ಎಷ್ಟು ಚಟ್ನಿ ಪುಡಿ ಜಾಸ್ತಿ ಬೇಕು ಅಂತ ಅನಿಸುತ್ತೋ ಆ ಪುಡಿ ದೋಸೆಗೆ ಆ ಪುಡಿನ ಖಾರದ ಪುಡಿನ ಉದುರಿಸ್ಕೊಳ್ಳೋಣ. ಸೊ ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಹಾಕಿದ್ದೀನಿ. ಸ್ವಲ್ಪ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಮತ್ತು ಆ ಪುಡಿ ಹಾಕಿದ ಮೇಲೆ ಇನ್ನೊಂದು ಲೇಯರಷ್ಟು ತುಪ್ಪ ಸೇರಿಸ್ಕೊಳ್ಳೋಣ. ತುಪ್ಪ ಹಾಕಿದ್ಮೇಲೆ ಅದು ಚೆನ್ನಾಗಿ ಆ ಫ್ಲೇವರೆಲ್ಲ ಹೇಳ್ಕೋಬೇಕು. ಸ್ವಲ್ಪ ಕುದಿ ನಿಮಗೆ ಆ ಕಾಣಿಸ್ತಿರ್ಬೋದು, ಸ್ವಲ್ಪ ಕುದೀತಾ ಇರೋದು ಆ ತುಪ್ಪದಲ್ಲೇ ಆ ಚಟ್ನಿ ಪುಡಿ ಕುದಿಯೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಆ ಫ್ಲೇವರೇ ನಮಗೆ ಪುಡಿ ದೋಸೆಗೆ ಸೂಪರ್ ಟೇಸ್ಟ್ ಕೊಡೋದು. ಈಗ ಪೊಟ್ಯಾಟೊ ಪಲ್ಯನ ಹಿಕ್ಕೊಂಬಿಟ್ಟು ಇನ್ನೊಂದು ಎರಡು ನಿಮಿಷ ಹಾಗೆ ಬಿಟ್ಬಿಡೋಣ. ಸೊ ಪೊಟ್ಯಾಟೊ ಪಲ್ಯ ಹಿಕ್ಕಿದ ಮೇಲೆ ಸ್ವಲ್ಪ ಜಸ್ಟ್ ಹಂಗೆ ಮ್ಯಾಶ್ ಮಾಡ್ಕೋಬೇಕು ಆ ದೋಸೆಗೆ ಅಂಟ್ಕೊಳ್ಳೋ ರೀತಿ. ಈಗ ದೋಸೆ ಎಲ್ಲ ಕೆಳಗಡೆ ಎಲ್ಲ ರೋಸ್ಟ್ ಆದಮೇಲೆ ಅದಷ್ಟಕ್ಕೆ ಅದೇ ಎದ್ದೇಳುತ್ತೆ. ನೀವು ನೋಡ್ತಿರ್ಬೋದು ಫುಲ್ಲು ಡೀಪ್ ರೋಸ್ಟ್ ಆಗಿದೆ. ಸ್ವಲ್ಪ ನಮಗೆ pudi dose ಮತ್ತು ಮಸಾಲೆ ದೋಸೆ ಈ ಥರ ಕ್ರಿಸ್ಪಿಯಾಗಿದ್ರೇ ಚೆನ್ನಾಗಿರೋದು. ಸೊ ಮಸಾಲೆ ದೋಸೆಗೆ ಈ ಥರ ಪುಡಿ ಬದಲು ನಾವು ಕೆಂಪು ಚಟ್ನಿ ಹಚ್ತೀವಿ, ಅದೊಂದೇ ಡಿಫ್ರೆನ್ಸು. ಬಟ್ ಇನ್ನೆಲ್ಲ ಸೇಮ್ ಪ್ರೋಸೆಸ್ಸು. ಬೇಕಾದ್ರೆ ಈ ಥರನೂ ಮಸಾಲೆ ದೋಸೆ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ದೋಸೆ ನೋಡ್ತಿರ್ಬೋದು. ಸೊ ನಾವು ತಿರುಗಿಸೋ ಅವಶ್ಯಕತೆ ಏನಿಲ್ಲ, ಕೆಳಗಡೆ ಎಲ್ಲ ಫುಲ್ ಡೀಪ್ ರೋಸ್ಟ್ ಆಗಿಬಿದೆ. ಈಗ ಫೋಲ್ಡ್ ಮಾಡ್ಕೊಬಿಡೋಣ. ನೀವು ನೋಡ್ತಿರ್ಬೋದು ಕೆಳಗಡೆ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ಈಗ ಇದನ್ನು ಒಂದು ಸರ್ವಿಂಗ್ ಪ್ಲೇಟ್ಗೆ ಇಟ್ಕೊಬಿಡೋಣ. ನಾನು ಇದಕ್ಕೆ ಕಾಂಬಿನೇಷನ್ನ ಕಡಲೆ ಬೀಜ ಚಟ್ನಿ ರೆಡಿ ಮಾಡ್ಕೊಂಡಿದ್ದೀನಿ. ಕಡಲೆ ಬೀಜ ಚಟ್ನಿ ಮತ್ತು ಸೂಪರಾಗಿರುತ್ತೆ ಪೊಟ್ಯಾಟೊ ಪಲ್ಯ, ಇವೆರಡು ಕಾಂಬಿನೇಷನ್ನೇ ಪುಡಿ ದೋಸೆಗೆ ಸೂಪರಾಗಿರುತ್ತೆ. ನಿಜ ಎಷ್ಟು ಕ್ರಿಸ್ಪಿ ಆಗೈತೆ ಅಂದರೆ ನಾವು ಅದು ತಿಂತಿದ್ರೆ ಬರೀ ತುಪ್ಪ ಫ್ಲೇವರೇ ಬರುತ್ತೆ, ಆ ರೀತಿ ಇರುತ್ತೆ. ಸೊ ನಾವು ಚಟ್ನಿ ಪುಡಿ ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಅದನ್ನು ನೋಡಿ ಬೇಕು ಅಂದರೆ ಮತ್ತೆ ಕಮೆಂಟ್ ಮಾಡಿ, ಆ ರೆಸಿಪಿನೂ ಶೇರ್ ಮಾಡ್ತೀನಿ. ಈ pudi dose ಅಂತೂ ಟೇಸ್ಟ್ ವೈಸು ಸೂಪರಾಗಿರುತ್ತೆ, ಎಷ್ಟು ತೆಳುವಾಗಿ ಪೇಪರ್ ಥರ ಇದೆ. ನೀವು ಒಂದ್ಸಲ ಟ್ರೈ ಮಾಡಿ. Thank you for watching.